ಪಾವಗಡ ತಾಲೂಕಿನ ಚಿನ್ನಮ್ಮನಹಳ್ಳಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಭಾವಚಿತ್ರವನ್ನು ಟ್ರ್ಯಾಕ್ಟರ್ನಲ್ಲಿ ಇಟ್ಟು ಮಹಿಳೆಯರು ಹೊತ್ತ ಕುಂಭ ಜ್ಯೋತಿಗಳೊಂದಿಗೆ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜನ್ಮದಿನಾಚರಣೆಯನ್ನು ಆಚರಿಸಿದರು. ಗಣ್ಯಾತಿ ಗಣ್ಯರು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಜ್ಯೋತಿ ಬೆಳಗಿಸಿದರು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಹರಿರಾಮ್ ಎ ವಕೀಲರು, ಬಿಪಿಎಸ್ ರಾಜ್ಯಾಧ್ಯಕ್ಷರು ಶಿವಣ್ಣ ಹೂದುಗೂರು, ಆಂಧ್ರಪ್ರದೇಶ ಸಾಮಾಜಿಕ ಹೋರಾಟಗಾರರು ಕೋರ್ಟ್ ನರಸಪ್ಪ ಇನ್ನು ಮುಂತಾದವರು ಹಾಜರಿದ್ದರು. ರಾಮಪ್ಪ ಸಿಕೆಪುರ.
ನೂರ ಮೂವತ್ನಾಲ್ಕನೆಯ ಜಯಂತಿಯ ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ಅವರ ನೂರ ಹದಿನೆಂಟನೆಯ ಜಯಂತಿಯನ್ನ ಚಿನ್ನಮ್ಮನಹಳ್ಳಿ ಗ್ರಾಮದಲ್ಲಿ ಬಹಳ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇರುವಂತಹ ಶ್ರೀಯುತ ಕೆ ಎಂ ತಿಮ್ಮರಾಯಪ್ಪನವರು ಎಲ್ಲ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಈಗ ಒಂದು ಕ್ರಾಂತಿ ಗೀತೆಯನ್ನ ತಮ್ಮ ಮುಂದೆ ಅಂತ ಹಾಡ್ತಾ ಇದ್ದೀವಿ.
ಬಂಧುಗಳೇ, ಮುಗ್ಧ ಜನಕ್ಕೆ ಮೇಟಿಯಾಗಿ ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ,
ಬಂದನೋ ನಮ್ಮ ಅಂಬೇಡ್ಕರ.
ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ,
ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟಿಯಾಗಿ ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ, ಸ್ವೀಕರಿಸೋ ದಲಿತ ಜನರ ಜೈ ಭೀಮ್ ಜೈಕಾರ. ಸೂರ್ಯ ಕೂಡ ಭರಿಸಲಾರ ನಿನ್ನ.
ಕ್ರಾಂತಿಯ, ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ, ಹೌದು, ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ, ಸೂರ್ಯ ಕೂಡ ಭರಿಸಲಾರ ನಿನ್ನ ಕಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ, ಚಂದ್ರ ಕೂಡ ತಡೆಯಲಾರ ನಿನ್ನ ಶಾಂತಿಯ. ಸಂವಿಧಾನ ಲೇಖಕ ದೀನ ದಲಿತ ನಾಯಕ, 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 ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ, ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ, ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಭೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನಕ್ಕೆ ಭೇಟಿಯಾಗಿ, ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ಸ್ವೀಕರಿಸೋ ದಲಿತ ಜನರ. ಆ ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಹೌದು, ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನ ಹಣೆಯ ಮಾಡಿದೆ, ಹೋರಾಟಕ್ಕೆ ಎಲ್ಲರನ್ನ ಹಣೆಯ ಮಾಡಿದೆ. ಸಂವಿಧಾನ ಲೇಖಕ ದೀನ ದಲಿತ ನಾಯಕ, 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 ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ, ಶಕ್ತಿ ಕೊಡೋ ಹೋರಾಟದ ಕೊನೆಯ ತನಕ, ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನತೆ ಭೇಟಿಯಾಗಿ, ಬೆಳಕು ಕೊಡುವ ಜ್ಯೋತಿಯಾಗಿ ಮುಗ್ಧ ಜನತೆ ಭೇಟಿಯಾಗಿ, ಭೂಮಿಗೆ ಬಂದನೋ ನಮ್ಮ ಅಂಬೇಡ್ಕರ, ಸ್ವೀಕರಿಸೋ ದಲಿತ ಜನರ ಸ್ವೀಕರಿಸೋ ದಲಿತ ಜನರ.
ದಲಿತ ಸಂಘರ್ಷ ಸಮಿತಿ ಹಾಗೂ ಏನ್ ಜೈ ಭೀಮ್ ಬಾಯ್ಸ್ ಅಂತ ಹೇಳಿ ಎಲ್ಲ ಯುವಕರು ಸೇರಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಬಹಳ ಅದ್ದೂರಿಯಾಗಿ, ಅದರಲ್ಲೂ ಕೂಡ ಎಲ್ಲ ಹೆಣ್ಣು ಮಕ್ಕಳು ಊರ ಹಬ್ಬದ ರೀತಿಯಲ್ಲಿ ಹೊಸ ಉಡುಗೆ ತೊಡುಗೆ ಮತ್ತು ಕಲಶವನ್ನ ಹೊತ್ತು ಇಡೀ ಊರು ತಿರುಗಾಡಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದೆ. ಇವತ್ತೆಲ್ಲ ಇಡೀ ಹಳ್ಳಿ ಒಟ್ಟಿಗೆ ಸೇರಿ ಎಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಅವರನ್ನು ನೆನೆಸುವಂತ ನೆನೆಸ್ಕೊಳ್ಳುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿದ್ವಿ.
ಇವತ್ತು ಇಡೀ ಭಾರತ ದೇಶದ ಒಟ್ಟು ಚಿತ್ರವನ್ನು ನೋಡಿದಾಗ ಮತ್ತು ಬಹಳ ಮುಖ್ಯವಾಗಿ ನಮ್ಮನ್ನ ನಾವು ನೋಡ್ಕೊಂಡಾಗ ನಮ್ಮನ್ನ ನಾವು ನೋಡ್ಕೊಂಡಾಗ ಅಂದ್ರೆ ಇಡೀ ದೇಶ ಸ್ವಾತಂತ್ರ್ಯ ಬಂದ ನಂತರ ಎಷ್ಟು ಮಟ್ಟಿಗೆ ಮುಂದೆ ಸಾಗಿದೆ ಕೇಳಿಸ್ಕೊಂಡ್ರಲ್ಲ ಯಾಕೆ ಮತ್ತು ನಾವು ಇಬ್ರು ಎಷ್ಟು ಮಟ್ಟಿಗೆ ಮುಂದೆ ಸಾಗಿದೀವಿ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವಿವತ್ತು ಡಾಕ್ಟರ್ ನಮ್ಗೆ ಮಾರ್ಗ ತೋರಿಸಿದಂತವ್ರು, ಬದುಕನ್ನ ಜೀವನವನ್ನ ರೂಪಿಸ್ಕೊಳ್ಳೋದಕ್ಕೆ ಮಾರ್ಗವನ್ನ, ದಾರಿಯನ್ನ, ಜೊತೆಗೆ ಶಕ್ತಿಯನ್ನ ತುಂಬಿದಂತವ್ರು, ಧ್ವನಿಯ ಇಲ್ಲದಂತವ್ರಿಗೆ ಧ್ವನಿಯನ್ನ ಕೊಟ್ಟಂತವ್ರು ಮತ್ತು ಎಲ್ಲವನ್ನು ಕೂಡ ಕೇಳಿ ಪಡ್ಕೊಳ್ಳುವಂತ ಆತ್ಮಸ್ಥೈರ್ಯವನ್ನ, ಧೈರ್ಯವನ್ನ ಕೊಟ್ಟಂತವ್ರು ಅಂತೆಲ್ಲರೂ ಕೂಡ ನಾವು ಮಾತಾಡ್ತಾ ಇದ್ದೀವಿ. ಮತ್ತೆ ನೀವು ಇಡೀ ದೇಶವನ್ನ ನೋಡಿದ ಸಂದರ್ಭದಲ್ಲಿ ನೀವು ನೋಡಿ, ಇಡೀ ದೇಶದಲ್ಲಿ ಯಾವುದೇ ಸಮುದಾಯಗಳಿಗೆ ಯಾವುದೇ ಸಮುದಾಯಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎತ್ತರದಲ್ಲಿರ್ತಕ್ಕಂಥ ಅವರ ಜ್ಞಾನ, ಬದ್ಧತೆ, ಪ್ರಾಮಾಣಿಕತೆ ಇರ್ತಕ್ಕಂಥ ನಾಯಕ ಯಾವ ಸಮುದಾಯಗಳಿಗೂ ಸಿಕ್ಕಿಲ್ಲ, ಯಾವ ಸಮುದಾಯಗಳ ಪೈಕಿ ಇಲ್ಲ, ಯಾರಿಗೂ ನಾಯಕರಿಲ್ಲ. ಆದ್ರೆ ನಮಗೆ ನಮಗೆ ಅಂತ ಹೇಳಿದ್ರೆ ನಾವು ಶೋಷಿತರಿಗೆ ಅಥವಾ ನಾವು ದಲಿತರು ಅಂತ ಏನ್ ಕರಿತೀವಿ, ನಮಗೆ ಬಹಳ ವಿಶ್ವವೇ ಇವತ್ತು ಒಪ್ಪಿರ್ತಕ್ಕಂಥ ಬಹಳ ಬುದ್ಧಿವಂತರು, ಪ್ರಾಮಾಣಿಕರು ಮತ್ತು ಸಮಾಜದ ಬಗ್ಗೆ ಕಾಳಜಿ ಹೊಂದಿದ್ದಂಥವ್ರು ಮತ್ತೆ ತನ್ನ ವೈಯಕ್ತಿಕ ಬದುಕನ್ನ, ಕುಟುಂಬವನ್ನ ಬಿಟ್ಟು ತನ್ನ ಹಿತಕ್ಕಾಗಿ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಟು ಕೆಲಸ ಮಾಡಿದವರು ಅಂತ ಎಲ್ಲರೂ ಒಪ್ಪಿದ್ದಾರೆ, ಎಲ್ಲರೂ ಹೇಳ್ತಾರೆ. ನಿರಂತರವಾಗಿ ಸ್ವತಂತ್ರ ಪೂರ್ವದಿಂದ ಪೂರ್ವದಿಂದ ಹಿಡಿದು ಅವರ ಕೊನೆಯ ದಿನದವರೆಗೂ ಕೂಡ ಪ್ರತಿದಿನ ಕೇವಲ ಈ ದೇಶದ ಶೋಷಿತ ಸಮುದಾಯಗಳ ಬಗ್ಗೆ, ಯಾರನ್ನ ಈ ದೇಶದಲ್ಲಿ ಪ್ರಾಣಿಗಳಿಗಿಂತ ಕಡೆಯಾಗಿ ನೋಡ್ತಾರೆ, ಪ್ರಾಣಿಗಳಿಗಿಂತ ಕಡೆಯಾಗಿ ನಡೆಸ್ಕೊತಾರೆ, ಮತ್ತೆ ಯಾರನ್ನ ಮನುಷ್ಯರಂತ ಪರಿಗಣಿಸಲಿಲ್ಲ, ಅವರನ್ನ ಹೇಗೆ ಮನುಷ್ಯರನ್ನಾಗಿ ಮಾಡ್ಬೇಕು, ಅವರನ್ನ ಹೇಗೆ ಭಾರತ ದೇಶದಲ್ಲಿ ಮನುಷ್ಯನಾಗಿ ಬದುಕುವಂತ ವಾತಾವರಣ ಸೃಷ್ಟಿ ಮಾಡ್ಬೇಕಂತೇಳಿ ಅವರ ಬದುಕಿದ್ದ ಪ್ರತಿ ದಿನ ಪ್ರತಿ ಕ್ಷಣವೂ ಕೂಡ ಯೋಚನೆ ಮಾಡಿದಂಥವ್ರು. ಅವ್ರು ಕೇವಲ ಹೋರಾಟಗಳನ್ನ ಮಾಡದೆ, ಕೇವಲ ಜನರನ್ನ ಜಾಗೃತಿ ಮಾಡ ಮಾಡುವುದರ ಜೊತೆ ಜೊತೆಗೆ ಅವರು ಇಡೀ ಸಮಾಜವನ್ನ ಬದಲಾಯಿಸುವಂತ, ಸಮಾಜದ ಮನಸ್ಥಿತಿಯನ್ನ ಮತ್ತು ಪರಿಸ್ಥಿತಿಯನ್ನ ಎರಡನ್ನೂ ಕೂಡ ಬದಲಾಯಿಸುವಂತ ಕಾನೂನು, ಸಂವಿಧಾನವನ್ನು ಕೂಡ ರೂಪಿಸಿ ಈ ದೇಶ ಹೇಗಿದೆ, ಅದು ಹೇಗೆ ಆಗಬೇಕು, ಹೇಗಾಗ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕು ಅಂತ ಎಲ್ಲ ಮಾರ್ಗದರ್ಶನವನ್ನ ಕೊಟ್ಟು ಹೋದಂತವ್ರು.
ಅಂಬೇಡ್ಕರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಬಾಬಾ ಸಾಹೇಬರು ನಾವು ಪದೇ ಪದೇ ಹೇಳ್ಕೊಂಡು ಬಂದಿದ್ದೀವಿ. ಬಾಬಾ ಸಾಹೇಬರು ಕಷ್ಟದಲ್ಲಿ ಹುಟ್ಟಿದ್ರು, ಕಷ್ಟದಲ್ಲಿ ಬೆಳೆದ್ರು, ಒಳ್ಳೆ ವಿದ್ಯಾಭ್ಯಾಸ ಮಾಡ್ಕೊಂಡು ಬಂದ್ರು, ಸಂವಿಧಾನ ಬರೆದ್ರು. ಆ ಸಂವಿಧಾನದ ಅಡಿನಲ್ಲಿ ನಾವೆಲ್ಲರೂ ಒಳ್ಳೆ ರೀತಿಯಲ್ಲಿ ಬದುಕ್ತಿದ್ದೀವಿ ಅಂತೇಳಿ. ಆದ್ರೆ ಆ ಮಧ್ಯೆ ಅವರು ಏನೆಲ್ಲ ಏಳು ಬೀಳುಗಳನ್ನ ಅನುಭವಿಸಿದ್ದಾರೆ ಅಂತ ಬಹಳಷ್ಟು ಜನಕ್ಕೆ ಗೊತ್ತಿದೆ. ಇದೇ ಜಾಗದಲ್ಲಿ ಸುಮಾರು ಸಾರಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀವಿ. ಬಹುಶಃ ಇರುವಾಗ ಸುಮಾರು ತೊಂಬತ್ತ ಏಳರಲ್ಲಿ ಅನ್ಸುತ್ತೆ ಇಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬೋರ್ಡ್ ಅನ್ನ ಉದ್ಘಾಟನೆ ಮಾಡಿ ತೊಂಬತ್ತೇಳರಿಂದ ಚಳುವಳಿಯನ್ನ ಮಾಡ್ಕೊ ಬಂದಿರೋದ್ರಿಂದ ಆ ಒಂದು ಚಳುವಳಿಯ ರೂಪ ಈ ಭೀಮಾ ಬಾಯ್ಸ್ ಆಗಿ ಪರಿವರ್ತನೆ ಆಗಿ ಈ ತರದ ಒಂದು ಕಾರ್ಯಕ್ರಮಗಳಿಗೆ ಒಂದು ನಾಂದಿ ಆಗಿದೆ ಅಂತ ನಾನಾದ್ರೂ ಭಾವಿಸ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೂರಾರು ಸಾವಿರಾರು ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಲಿಲ್ಲ. ಬಹಳ ಮುಖ್ಯವಾಗಿ ಮಾಡಿದ ಒಂದು ಎರಡು ಹೋರಾಟಗಳನ್ನು ಮಾತ್ರ ನಿಮ್ಮ ಮಧ್ಯೆ ಗಮನಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಒಂದನೇದು ಚೌಡರ್ ಕೆರೆ ನೀರನ್ನ ಮುಟ್ಟೋದು, ಮತ್ತೊಂದು ಕಾಳಾರಾಮ್ ದೇವಸ್ಥಾನದ ಪ್ರವೇಶವನ್ನು ಮಾಡೋದು. ಅವರು ಮಾಡಿದ ದೊಡ್ಡ ಹೋರಾಟಗಳು ಅಂದ್ರೆ ಇವೆರಡು. ಆ ಎರಡು ಹೋರಾಟಗಳನ್ನ ಆಧಾರವಾಗಿ ಇಟ್ಕೊಂಡೇನೆ ಅವರು ಅದೇ ವಿಚಾರಗಳನ್ನ ಸಂವಿಧಾನದಲ್ಲಿ ಅಡಕ ಮಾಡೋದ್ರ ಮುಖಾಂತರ ಏನು ಅವತ್ತು ಕಾಳಾರಾಮ್ ದೇವಸ್ಥಾನದ ಪ್ರವೇಶ ಆಗ್ಬೇಕಾದ್ರೆ ಅವರ ಕೊಲೆ ಆಗ್ಬೇಕಾಗಿತ್ತು, ಅವ್ರನ್ನ ಸಾಯಿಸ್ಬೇಕಾಗಿತ್ತು. ಆದ್ರೆ ಅವತ್ತು ಅವರ ಜೊತೆಗಿದ್ದ ಅನೇಕ ಸಹಚರರು ಅವರಿಗೆ ರಕ್ಷಣೆ ಕೊಟ್ಕೊಂಡು ಅವ್ರನ್ನ ಜೀವಂತವಾಗಿ ಉಳಿಸಿದ್ರು. ಅಂದ್ರೆ ಕೆರೆ ನೀರು ಮುಟ್ಟೋದಕ್ಕೆ, ಅವ್ರನ್ನ ಕೊಲೆ ಮಾಡೋದಕ್ಕೆ ಸಂಚುಗಳು ನಡೆದಿತ್ತು. ಯಾಕೆ ಅಂತ ಹೇಳಿದ್ರೆ ನೋಡಿ, ಬಾವಿ ನೀರಲ್ಲ, ಯಾರೋ ಒಂದು ತೆಗ್ಸಿರೋ ಬಾವಿ ನೀರಲ್ಲ, ಅಥವಾ ಅವ್ರದ್ದು ಸ್ವಂತದ್ದು ಬೋರ್ವೆಲ್ ಅಲ್ಲ, ಆದ್ರೆ ಕೆರೆ ನೀರು ಮುಟ್ಟೋದಕ್ಕೂ ನಮಗೆ ಅವಕಾಶ ಇರಲಿಲ್ಲ. ನಮ್ಮ ನಾಯಿ ಹೋಗಿ ಆರಾಮಾಗಿ ಆ ಕೆರೆನಲ್ಲಿ ನೀರು ಕುಡಿದು ಬರ್ತತೆ, ಅದರಲ್ಲೇ ಮಲಗಿ ಎದ್ದು ಬರ್ತತೆ.
ಗೌರವಾನ್ವಿತ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ತಿಮ್ಮರಾಯಪ್ಪಣ್ಣ ಅವರೇ, ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಹರಿರಾಮ್ ಸಾರ್ ಅವರೇ, ಹಾಗೆ ಕೋರ್ಟ್ ನರಸಪ್ಪಣ್ಣ ಅವರೇ, ಮಧು ಮಾಮ ಅವರೇ, ಹಾಗೆ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಎಲ್ಲ ಮುಖಂಡರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳೇ ಮತ್ತು ಪತ್ರಕರ್ತ ಮಿತ್ರರೇ, ಹರಿರಾಮ್ ಸಾರ್ ಅವರು ಕೆಲವು ಸೈದ್ಧಾಂತಿಕವಾಗಿರ್ತಕ್ಕಂಥ ವಿವರಗಳನ್ನ ಕಟ್ಟಿಕೊಟ್ಟಿದ್ದಾರೆ.
ಹರಿರಾಮ್ ಸರ್ ಅವರು ಬಹಳ ಮುಖ್ಯವಾಗಿರ್ತಕ್ಕಂಥ ಔಚಿತ್ಯಪೂರ್ಣವಾಗಿರ್ತಕ್ಕಂಥ ಸೈದ್ಧಾಂತಿಕ ವಿವರಗಳನ್ನ ಕಟ್ಕೊಂಡಿದ್ದಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇಪ್ಪತ್ತನೇ ಶತಮಾನದ ಯುಗ ಪುರುಷರು ಅಂತ ಅಂದ್ರೆ ಬಾಬಾ ಸಾಹೇಬರು ಮತ್ತು ಬಾಬೂಜಿ ಅವರು. ಇವರಿಬ್ಬರ ಆದರ್ಶಗಳು ನಮ್ಗೆ ಬಹಳ ಮುಖ್ಯವಾಗಿರ್ತಕ್ಕಂಥವು. ನಾವು ಇಲ್ಲಿಯವರೆಗೆ ಸರ್ ಹೇಳಿದಂತೆ ಇಲ್ಲಿಯವರೆಗೆ ಹೋರಾಟವನ್ನ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಎಲ್ಲಿಯವರೆಗೆ ಹೋರಾಟಗಳನ್ನ ಮಾಡಬೇಕು ನಾವು? ನಮ್ಮ ಪೀಳಿಗೆ, ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಅನ್ನಕ್ಕಾಗಿ, ನೀರಿಗಾಗಿ, ಶಿಕ್ಷಣಕ್ಕಾಗಿ ಹೀಗೆ ಎಲ್ಲ ವಿಷಯಗಳನ್ನು ಹೋರಾಟ ಮಾಡೇ ಪಡೆಯುವಂತ ಸ್ಥಿತಿ ಬಂದಿದೆ. ಅದಕ್ಕೆ ಕಾರಣತಕ್ಕಂಥ ದೌರ್ ದೌರ್ಬಲ್ಯಗಳು. ಬಂಧುಗಳೇ, ನಾವೊಂದು ಯೋಚನೆ ಮಾಡಬೇಕು. ಏನು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟಗಳು ಏನಿದಾವೆ, ಇವುಗಳನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಜೀವನ ಯಶಸ್ವಿ ಆಗುವುದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಒಗ್ಗಟ್ಟಿಲ್ಲದ ನಮ್ಮ ಸಮುದಾಯಗಳು ಬೀದಿಗೆ ಬೀಳುತ್ತವೆ, ಬಿದ್ದ ಮೇಲೆ ಕೂಳು ನೀರಲ್ಲದೆ ಸ್ಮಶಾನದಲ್ಲಿ ಜಾಗವಿಲ್ಲದೆ ಸಾಯುತ್ತವೆ ಅಂತೇಳಿ. ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಇದೆ, ಶಿಕ್ಷಣದ ಕೊರತೆ ಇದೆ, ಸಮನ್ವಯತೆಯ ಕೊರತೆ ಇದೆ, ಸಾಮರಸ್ಯದ ಕೊರತೆ ಇದೆ, ಹೊಂದಾಣಿಕೆಯ ಕೊರತೆ ಇದೆ. ರಾಜಕೀಯದ ಅಧಿಕಾರ ಇದೆಯಲ್ಲ, ಅದನ್ನ ಹಿಡಿಯೋದು ನಮ್ಗೆ ಬಹಳ ಕಷ್ಟದ ಪರಿಸ್ಥಿತಿ ಆಗ್ತಾ ಇದೆ. ನಾವೆಲ್ಲರೂ ಶಿಕ್ಷಣವಂತರಾದರೂ ಸಹ ಒಗ್ಗಟ್ಟಿಲ್ಲದ ಕಾರಣ ನಮ್ಮಲ್ಲಿರ್ತಕ್ಕಂಥ ದೌರ್ಬಲ್ಯಗಳೇ ಹೆಚ್ಚಾಗಿ ಕಾಣ್ತಾ ಇದ್ದಾವೆ. ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ಸರ್ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ರು, ನಾನು ಇದೇ ತಾಲೂಕಿನಾದ ಆದ್ದರಿಂದ ನನ್ನ ನನಗೆ ಇಲ್ಲಿನ ನೋವುಗಳು ನನಗೆ ಅರ್ಥ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದು ಭಾಷಣ ಮಾಡಿದ್ದೀನಿ, ಇಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಬರೀ ಭಾಷಣಕ್ಕೆ ಕಾರ್ಯಕ್ರಮಗಳಿಗೆ ಸೀಮಿತಗೊಳ್ತಾ ಇದ್ದೀವಿ ನಾವು. ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ, ನನ್ನ ಮಧ್ಯೆ, ನನ್ನ ದೇಶದ ಜಾತಿಯ ಮಧ್ಯೆ ಸಂಘರ್ಷಗಳಾದ್ರೆ ನಾನು ದೇಶಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತೇನೆ ಅಂತ.
ದಿನಾಚರಣೆ ಅಂಗವಾಗಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತ ನಮ್ಮ ಸ್ನೇಹಿತರು ಮಾಜಿ ಶಾಸಕರಂತ ತಿಮ್ಮರಾಯಪ್ಪನವರೇ, ಇದೇ ಕಾರಣ ಕೌರವ ಆ ಪಾತ್ರಗಳು ಯಾವ ರೀತಿಯಲ್ಲಿ ಏನೇನು ನಡೀತು ಕೌರವ ಹೇಳಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಅವರ ಚರಿತ್ರೆಯನ್ನ, ಅದೇ ರೀತಿಯಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಕೂಡ ಸಮಾಜದ ಅತಿ ಉನ್ನತ ಸ್ಥಾನ ಅಂತ ಭಾರತ ದೇಶದ ಉಪ ಪ್ರಧಾನಿ, ಅತಿರಿಕ್ತಂತ ಅಧಿಕಾರ ಎಲ್ಲ ರೀತಿಯಲ್ಲೂ ಕೂಡ ಅವರು ತಮ್ಮ ನಮ್ಮ ಸಮಾಜಕ್ಕೆ ಒಂದೇ ಅಲ್ಲ, ಭಾರತ ದೇಶದ ಎಲ್ಲ ಸಮಾಜಗಳಿಗೂ ಕೂಡ ಅವರ ಒಂದು ಚರಿತ್ರೆ ಏನೊಂದು ಚೆನ್ನಾಗಿ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇವತ್ತು ಏನಾಗಿದೆ ಅಂದ್ರೆ ಬರೇ ಮಾದಿಗರೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮರ ಜನ್ಮದಿನ ಆಚರಣೆಗಳನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಸಹೋದರರಿದ್ದಾರೆ, ಇದುವರೆಗೂ ಕೂಡ ನಮ್ಗೆ ಪಾಪ ದಿವಂಗತ ನಮ್ಮ ಭೋಜರಾಜ್ ಅವರು ಇದ್ರು. ಆಮೇಲೆ ಅವ್ರ ಮಗ ಇವಾಗ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬರ್ಬೇಕಾಯ್ತು, ಅವ್ರ ಹೆಸರು ಕೂಡ ಇದೆ. ಆದ್ರೆ ಇವತ್ತು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಎಲ್ಲೇ ಹೋದ್ರು ಕೂಡ ಬರೇ ಮಾದಿಗರೇ ಮುಂದು ಮುಂದೆ ಬಿದ್ದು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ದಿನಗಳಲ್ಲಿ ಎಲ್ಲರೂ ಕೂಡ ಇವತ್ತು ಸಂವಿಧಾನ ಇವತ್ತು ಮಾದಿರಿಗೆ ಅಲ್ಲ, ಒಲೆಯರಿಗೆ ಅಲ್ಲ, ಪ್ರತಿಯೊಂದು ಸಮಾಜಕ್ಕೂ ಸಂವಿಧಾನವನ್ನ ರಚನೆ ಮಾಡಿರುವಂತ ಕೀರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು. ಹಾಗಾಗಿ ಈ ಗ್ರಾಮದಲ್ಲಿರುವಂತ ಎಲ್ಲ ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಒಂದು ಸಮಾರಂಭಗಳಲ್ಲಿ ಭಾಗವಹಿಸಬೇಕು. ಮುಂದಿನ ದಿನಗಳಲ್ಲಿ ಎಲ್ಲರೂ ಪರಸ್ಪರವಾಗಿ ಒಂದು ಸೌಜನ್ಯ, ಒಂದು ಒಂದು ಬದ್ಧತೆಯಿಂದ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ.
ತುಂಬಾ ಮುಖ್ಯವಾದಂತ ಸಂದೇಶ ತಿಳಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮನ ಆಯೋಜಿಸಿದಂತ ಯುವಕರು ಯಾರಾದ್ರೂ ಇದಾರೋ ರಿವ್ಯೂ ಮಾಡ್ಕೋಬೇಕು. ಅವ್ರು ಏನ್ ಹೇಳಿದ್ರು, ಏನ್ ಸಂದೇಶ ಕೊಟ್ರು, ಬಾಬಾ ಸಾಹೇಬ್ ಅವ್ರ ಬಗ್ಗೆ, ವಿದ್ಯಾ ಅಂದ್ರೆ ಓದಿನ ಬಗ್ಗೆ ಏನು ಅನ್ನೋದು ಒಂಚೂರು ಆಲೋಚನೆ ಮಾಡ್ಬೇಕು. ನಾನು ಈಗ ಅದೇ ಸಬ್ಜೆಕ್ಟೇ ನಾನು ಮಾತಾಡ್ಬೇಕಾಗಿತ್ತು ಕೂಡ ಓದಿನ ಬಗ್ಗೆನೇ ಮಾತಾಡ್ಬೇಕಿತ್ತು. ಹರಿರಾಮಣ್ಣ ಅವ್ರು ಕೂಡ ಮತ್ತೆ ನಮ್ಮ ಡಿಗ್ರಿ ಕಾಲೇಜು ಲೆಕ್ಚರ್ ಅಂತ ಸಾರ್ ಕೂಡ ಅದೇ ಸಬ್ಜೆಕ್ಟ್ ಹೇಳಿದ್ರು, ಸಂತೋಷ. ಆದ್ರೆ ಈಗ ಅಂಬೇಡ್ಕರ್ ಜಯಂತಿ ಅಂದ್ರೆ ಡಿಜೆ ಕಟ್ಟಬೇಕು, ಹಬ್ಬ ಮಾಡ್ಬೇಕು, ಹಬ್ಬ ಅಂದ್ರೆ ಚೆನ್ನಾಗಿ ಕುಡಿಬೇಕು ಕುಣಿಬೇಕು, ಹಬ್ಬ ಆಸಕ್ತಿ ಕಡಿಮೆ ಮಾಡಿ ಪ್ರತಿ ವರ್ಷ ಕೂಡ ನಮ್ಮ ಜನಾಂಗದ ಮಕ್ಕಳು ಯಾರಾದ್ರೆ ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸ್ಗೆ ಹೋಗ್ತಾರೋ ಅಥವಾ ಎಸ್ ಎಲ್ ಸಿಯಿಂದ ಪಿ ಯು ಸಿಗೆ ಹೋಗ್ತಾರೋ, ಪಿ ಯು ಸಿಯಿಂದ ಡಿಗ್ರಿಗೆ ಹೋಗ್ತಾರೋ ಅಂತ ಮಕ್ಕಳನ್ನ ಐಡೆಂಟಿಫಿಕೇಶನ್ ಮಾಡಿ ಅವ್ರಿಗೊಂದು ಕೋಚಿಂಗ್ ಅನ್ನ ಏರ್ಪಾಟ್ ಮಾಡಿ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ ಯಾವ ಇದಾವೋ ನ್ಯಾಷನಲ್ ಲೆವೆಲ್ ಅಲ್ಲಿ, ನಮ್ಮ ರಾಜ್ಯದ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ತುಂಬಾ ಸ್ಕೂಲ್ ಇದೆ, ಪ್ರತಿಷ್ಠಾತ್ಮಕ ಶಾಲೆಗಳಿದಾವೆ. ಆ ಶಾಲೆಗೆ ಅಡ್ಮಿಷನ್ ಮಾಡೋ ಕಾರ್ಯಕ್ರಮ ಮಾಡಿದ್ರೆ ತುಂಬಾ ಉತ್ತಮ ಆಗಿರುತ್ತೆ.
ಯಾಕಂದ್ರೆ ಇವತ್ತು ಡಿ ಜೆ ಅಂದ್ರೆ ಒಂದು ಕಡಿಮೆ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚಿರ್ತದೆ. ಆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಖರ್ಚಲ್ಲಿ ನಾವೊಂದು ಇಪ್ಪತ್ತು ಜನ ಹುಡುಗರ್ನ ಈ ಚಿನ್ನಮ್ಮನಹಳ್ಳಿ ಅಲ್ಲ, ನಮ್ಮ ಪಾವಗಡ ತಾಲೂಕ್ ಬಿಟ್ಟು ತುಮಕೂರು, ಬೆಂಗಳೂರು ಅಥವಾ ಆಂಧ್ರ, ತೆಲಂಗಾಣ ಎಲ್ಲಿಗಾದ್ರೂ ಕೂಡ ಓದೋದಕ್ಕೆ ಕಳಿಸ್ಬೋದು. ಖಂಡಿತ ಸಾಧ್ಯ ಆಗುತ್ತೆ. ನೀವು ಅಂದ್ಕೋಬಹುದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಹೇಳಿದ್ರು, ಆ, ನಮ್ಮ ಹರಿರಾಮ್ ಅವರು, ಅವ್ರು ಕುಡಿಯೋದು, ಡ್ಯಾನ್ಸ್ ಮಾಡೋದು, ಇಲ್ಲ ಪೌರುಷ ತೋರ್ಸೋದು, ಜಗಳ ಮಾಡೋದು ಆ ತರ ತೋರಿಸ್ಕೊಂಡಿಲ್ಲ. ಅವರು ಜ್ಞಾನನ ಸಾಧನೆ ಮಾಡಿದ್ರು. ಅಂದ್ರೆ ಓದನ್ನ ಓದಿನ ಮೂಲಕ ಸಾಧನೆ ಯಾವ ತರ ನಾವು ಮುಂದುವರಿಬಹುದು, ಯಾವ ತರ ಡೆವಲಪ್ ಡೆವಲಪ್ಮೆಂಟ್ ಆಗ್ಬೋದು ಅಂತ ಹೇಳಿ ಬುದ್ಧನ ಮಾರ್ಗದಲ್ಲಿ ಅವರು ಅದನ್ನ ಸಾಧನೆ ಮಾಡಿ ತೋರಿಸಿದ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ವಾರಸ್ದಾರ ಅಂತ ನಾವೇನ್ ಮಾಡ್ತಾ ಇದ್ವಿ ಹೇಳ್ರಿ? ಬಾಬಾ ಸಾಹೇಬ್ಗೆ ವಿರುದ್ಧವಾದಂತ ಕಾರ್ಯಕ್ರಮನೇ ನಾವು ಮಾಡ್ತಿದ್ವಿ. ಅಂದ್ರೆ ಎಜುಕೇಶನ್ ಕೊಡ್ಬೇಕು, ಅದು ಕೂಡ ಫ್ರೀ ಎಜುಕೇಶನ್ ಇರೋ ಇನ್ಸ್ಟಿಟ್ಯೂಷನ್ ಇದಾವೆ. ಆ C B S C education ಹೋಗ್ಬೇಕು ನಮ್ಮ ಮಕ್ಕಳು. ಅದಕ್ಕೆ ಒಳ್ಳೆ ಮಾರ್ಗ ಏನಂದ್ರೆ ಇದು ಶ್ರೇಷ್ಠ ಅಮ್ಮ ಸ್ಕೀಮ್. ಆ ಶ್ರೇಷ್ಠ ಸ್ಕೀಮ್ ಅಲ್ಲಿ ಎಂಟನೇ ಕ್ಲಾಸ್ ಇಂದ ಒಂಬತ್ತನೇ ಕ್ಲಾಸ್ಗೆ ಫಸ್ಟ್ ಪಿ ಯು ಸಿಗೆ ಅಡ್ಮಿಷನ್ ಇದೆ. ನಮ್ಮ ಮಕ್ಕಳನ್ನ ಅದಕ್ಕೆ ಹಾಕಿದ್ರೆ ಪಿ ಯು ಸಿ ಆದ್ಮೇಲೆ ತಿರ್ಗಾ ಸಿ ಯು ಟಿ ಬರೆಯೋದು, ಕಾಮನ್ ಯೂನಿವರ್ಸಿಟಿ ಎಂಟ್ರೆನ್ಸ್ ಟೆಸ್ಟ್. ಇವಾಗ ಇಲ್ಲಿ ಕರ್ನಾಟಕದಾಗಿದೆ, ಎಲ್ಲಿ ಗುಲ್ಬರ್ಗ ಆ ಕಡೆ ಕಡಗಂಚಿಯಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕ ಅಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ಒಂದು ಸಾವಿರ ಎಕರೆಯಲ್ಲಿ ಇದೆ ಯೂನಿವರ್ಸಿಟಿ, ಒಂದು ಸಾವಿರ ಎಕರೆಯಲ್ಲಿ ಹಾಸ್ಟೆಲ್ಲು, ಕಾಲೇಜು, ಲೈಬ್ರರಿ, ಸ್ಪೋರ್ಟ್ಸ್ ಎಲ್ಲ, ಶಾಪಿಂಗ್ ಟೋಟಲ್ ಎಲ್ಲ ಒಳಗಡೆ ಇದೆ. ಎಲ್ಲ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಸಪ್ರೇಟ್ ಸಪ್ರೇಟ್. ಬಟ್ ತುಂಬಾ ಅದ್ಭುತ ಬ್ಯೂಟಿಫುಲ್ ಯೂನಿವರ್ಸಿಟಿ. ಅಲ್ಲಿ ನಮ್ಮ ಕರ್ನಾಟಕದವರು ಓದಲ್ಲ, ಕೇರಳದವ್ರು ಓದಕ್ ಬರ್ತಾರೆ, ತಮಿಳ್ನಾಡು ಓದಕ್ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ. ಬಟ್ ಒಂದು ಬಾಧ್ಯಕರ ಸಂಘಟನೆ ಏನಂದ್ರೆ ಸೆಂಟ್ರಲ್ ಯೂನಿವರ್ಸಿಟಿ ಆಫ್ ಕರ್ನಾಟಕದಲ್ಲಿ ಕರ್ನಾಟಕ ವಿದ್ಯಾರ್ಥಿಗಳು ತುಂಬಾ ಕಡಿಮೆ ಇದ್ದಾರೆ, ತುಂಬಾ ಕಡಿಮೆ ಅಸ್ತಿ. ಯಾರು ಕೇಳಿದ್ರು percentage C central university of ಕರ್ನಾಟಕದಲ್ಲಿ ಕರ್ನಾಟಕ ಸ್ಟೂಡೆಂಟೇ ಇರಲ್ಲ. ಯಾಕಂದ್ರೆ ಕರ್ನಾಟಕ ಸ್ಟೂಡೆಂಟ್ಸ್ ಎಲ್ಲ ಹೆಚ್ಚಾಗಿ ಲೋಕಲ್ ಲೋಕಲ್ ಯೂನಿವರ್ಸಿಟಿ, ಲೋಕಲ್ ಕಾಲೇಜ್ಗಳು ಓದ್ತಾರೆ. ಬೇರೆ ಎಲ್ಲಾ ರಾಜ್ಯದವ್ರು ಬಂದು ಕರ್ನಾಟಕದ ಓದ್ತಾರೆ, ಕರ್ನಾಟಕದವ್ರು ಅಲ್ಲಿ ಓದಕ್ ಹೋಗ್ತಾ ಇಲ್ಲ. ಮತ್ತೆ ಹಾಗೆ ಬೆಂಗಳೂರಿನಲ್ಲಿ ಒಂದು ಒಳ್ಳೆ ಯೂನಿವರ್ಸಿಟಿ ಇದೆ, ತುಂಬಾ ಜನ ಗೊತ್ತಿಲ್ಲ. ಈ ದೇಶದಲ್ಲಿ ಎಕನಾಮಿಕ್ಸ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ್ದಾದ್ರು ಎಕನಾಮಿಕ್ಸ್ ಓದಿದಾರೋ ಆ ಎಕನಾಮಿಕ್ಸ್ಗೋಸ್ಕರನೇ Doctor B R Ambedkar economics university ಅಂತ ಒಂದು ಬೆಂಗಳೂರಲ್ಲಿ ಇದೆ. ಅದು ಮನಮೋಹನ್ ಸಿಂಗ್ ಅವರು ಬಂದು ಫೌಂಡೇಶನ್ ಹಾಕಿ ಹೋಗ್ತಾರೆ. ಒಂದು ಸಾವಿರ ಕೋಟಿ ಬಡ್ಜೆಟ್ ಇಕ್ಕಿ ಅದನ್ನ ಕಟ್ಸಿರ್ತಾರೆ. ತುಂಬಾ ಬ್ಯೂಟಿಫುಲ್ ಯೂನಿವರ್ಸಿಟಿ. ಅಲ್ಲಿ ಓದಿ, ಅಲ್ಲಿ ಓನ್ಲಿ ಎಕನಾಮಿಕ್ಸ್ ಮಾತ್ರ. ಪಬ್ಲಿಕ್ ಸೆಕ್ಟರ್ ಅಲ್ಲಿ ಇಂಡಿಯಾದಲ್ಲಿ ಎಲ್ಲಿ ಎಕನಾಮಿಕ್ಸ್ಗೋಸ್ಕರನೇ ಒಂದು ಯೂನಿವರ್ಸಿಟಿ ಇಲ್ಲ, ಇಲ್ಲಿ ಸ್ಪೆಷಲ್ ಆಗಿ ಕರ್ನಾಟಕದಲ್ಲಿ ಇದೆ. ಅದಕ್ಕೆ ಕೂಡ ಅಡ್ಮಿಷನ್ ಆಗ್ಬೇಕಂದ್ರೆ ಕೂಡ all India level C U T ಯಾವ್ದು ಹೇಳಿದ್ರು ಆ ಎಕ್ಸಾಮ್ ಬರೆದ್ರೆ ಅಲ್ಲಿ ಎಂಟ್ರೆನ್ಸ್, ಅಲ್ಲಿ ಅಡ್ಮಿಷನ್ ಆಗ್ಬೋದು. ಅದು ಕೂಡ ತುಂಬಾ ಒಳ್ಳೆ ಯೂನಿವರ್ಸಿಟಿ. ಅಲ್ಲಿ ವಿಶೇಷವಾಗಿ ಏನಂದ್ರೆ ಕರ್ನಾಟಕದ ಹುಡುಗರಿಗೆ ಫಾರ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ ಆ university, forty percent Karnataka students.
ಯಾರಾದ್ರೆ ಕರ್ನಾಟಕದವರು, ನಮ್ಮ ಹುಡುಗರು, ನಮ್ಮ ಜನಾಂಗದವ್ರು ಇದಾರೋ, ಆ ಎಕನಾಮಿಕ್ಸ್ ಯೂನಿವರ್ಸಿಟಿಗೆ ಅಡ್ಮಿಷನ್ ಆಗ್ಬೇಕು. ಇನ್ನ ಒಂದ್ ಹೇಳಿದ್ರೆ, ಕರ್ನಾಟಕ ಸರ್ಕಾರ ಇಲ್ಲಿ ಓದೋರಿಗೆ ಈ hundred percent scholarship, fees fees scholarship card ಅಂತ ಇದೆ. ಅದು ಸ್ಯಾಂಕ್ಷನ್ ಆದ್ರೆ ಫೀಸೇ ಇಲ್ಲ, ಎಲ್ಲರೂ ಸರ್ಕಾರನೇ ಯೂನಿವರ್ಸಿಟಿಗೆ ಕಟ್ಟುತ್ತೆ. ತುಂಬಾ ಸೌಲಭ್ಯ ಇದೆ ಆಕ್ಚುಲಿ ಸರ್ಕಾರದಿಂದ. ನಾವು ಆ ಸೌಲಭ್ಯ ಪಡ್ ಪಡ್ಕೊಂಬ ರೀತಿ ನಮ್ಮ ಮಕ್ಕಳಿಗೆ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ. ಅದರಿಂದ ಇನ್ನ ಇನ್ನ ತುಂಬಾ ಇದಾವೆ. ನಾವು ಏನಾದ್ರೂ ಇಲ್ಲಿ ತಿಪ್ಪೇಸ್ವಾಮಣ್ಣವ್ರು ಕೂಡ ಇದ್ದಾರೆ, ಅಣ್ಣ ಕೂಡ ತುಂಬಾ ನನಗೆ ಹತ್ರವಾದವರು, ನನ್ನ ರಿಲೇಷನ್ ಆಗ್ತಾರೆ. ಇಲ್ಲಿರೋ ನಮ್ಮ ಮಾಮ ನರಸಪ್ಪ ಮಾಮ ಕೂಡ ಇದ್ದಾರೆ. ಎಲ್ಲರಿಗೂ ಹೇಳೋದೇನಂದ್ರೆ.
ಸಭಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖ್ಯ ಅತಿಥಿಗಳೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಮುರಳಿಯವರಾಗಿರ್ಬೋದು, ವೆಂಕಟಣ್ಣಪ್ಪರಾಗಿರ್ಬೋದು, ನಮ್ಮ ದಾಸಪ್ಪರಾಗಿರ್ಬೋದು, ಹನುಮಂತರಾಯಪ್ಪರಾಗಿರ್ಬೋದು, ವೆಂಕಟಪ್ಪ ಮೇಷ್ಟ್ರು ಮತ್ತೆ ಅದನ್ನು ಒಳಗೊಂಡಂತೆ ಎಲ್ಲ ಭೀಮಾರ್ಮಿ ಚಿನ್ನಮಳ್ಳಿ ಗ್ರಾಮದ ಯುವ ಬಳಗದವರೇ, ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ ನಾ ಸಮಯದ ಅಭಾವದಿಂದ. ಆದ್ರೂ ನಾನು ಬಂದಿದ್ದೀನಿ, ಒಂದೆರಡು ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ನಮ್ದು ಅಭಿಪ್ರಾಯ. ಯಾಕೆ ಹೇಳ್ಬೇಕು ಅಂತ ಇದ್ದೀನಿ ಅಂದ್ರೆ, ನಾನು ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಅಲ್ಲಿ ಪ್ರತಿದಿನ ಜನಗಳ ಮಧ್ಯೆನೆ ನಾನು ನಂದು ಒಡನಾಟ ಓಡಾಟ ಜನಗಳ ಮಧ್ಯೆನೇ ಇರುತ್ತೆ. ಹಂಗಾಗಿ ನಾನು ನೀವೆಲ್ಲರೂ ಸಹ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿಗಳು ನಿಮ್ಗೆಲ್ಲ ನಿಮ್ಗೂ ಸಹ ಗೊತ್ತಿರುತ್ತೆ, ಅಂಬೇಡ್ಕರ್ ಬೆಳೆದ್ ಬಂದಾರಿ, ನಡೆದ್ ಬಂದಾರಿ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಜೀವನವನ್ನ ಸುಂದರವಾಗಿ ಗೊಳಿಸೋದಕ್ಕೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ನಮ್ಗೆ ಒದಗಿಸ್ಕೊಟ್ಟಿದ್ದಾರೆ. ಅದು ನಮ್ಮ ನಮ್ಮ ಕೆಪಾಸಿಟಿ ಮೇಲೆ ನಾವ್ ಎಷ್ಟು ಬೇಕಾದ್ರೂ ಇದ್ ಮಾಡ್ಕೊಂಡು ಹೋಗ್ಬೋದು. ಈಗ ನಾನು ಸ್ವಲ್ಪ ಅದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ನಾನು ವಾಸ್ತವಿಕ ಪರಿಸ್ಥಿತಿ ತಾಲೂಕಿನ ಬಗ್ಗೆ, ನಾನು ಜಿಲ್ಲೆ ಬಗ್ಗೆ ಮಾತಾಡಲ್ಲ, ಸ್ಟೇಟ್ ಬಗ್ಗೆ ಮಾತಾಡಲ್ಲ, ನಮ್ಮ ಪಾವಗಡ ತಾಲೂಕಿನ ವಾಸ್ತವ ಪರಿಸ್ಥಿತಿಗಳನ್ನ ಹೇಳ್ಬೇಕು ಅನ್ಕೊಂಡಿದೀನಿ. ದಯವಿಟ್ಟು ನೀವು ಯಾರು ಅನ್ಯತೆ ಭಾವಿಸಬಾರ್ದು. ಈಗ ಅಂಬೇಡ್ಕರ್ ಅವರು ಹೇಳ್ದಂಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಎಲ್ಲ ಅಭಿವೃದ್ಧಿ ಆದಾಗ ಮಾತ್ರ ಒಬ್ಬ ವ್ಯಕ್ತಿ ಸುಂದರವಾಗಿ ಅಭಿವೃದ್ಧಿ ಆಗಿದೆ. ತಾಲೂಕಿನ ಪರಿಸ್ಥಿತಿ ಮೊದಲನೇದಾಗಿ ಹೇಳ್ದಂಗೆ ನಾನು ರಾಜಕೀಯ ಪರಿಸ್ಥಿತಿ, ನೀವು ಗ್ರಾಮ ಪಂಚಾಯತಿ ಎಲೆಕ್ಷನ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಒಂದು ಎಂ ಎಲ್ ಎಲೆಕ್ಷನ್ ಆಗಿರ್ಬೋದು, ನೀವು ನಮ್ಮ ಸಮುದಾಯದವರು ತಾಲೂಕಿನಲ್ಲಿ ಅತಿ ಹೆಚ್ಚು ನಾವು ಜನಸಂಖ್ಯೆಯಲ್ಲಿ ಇರ್ತಕ್ಕಂಥ ಸಮುದಾಯ, ಸಂಘಟನೆಯರಿದ್ದೀವಿ, ಬುದ್ಧಿಜೀವಿಗಳಿದ್ದೀವಿ, ನನ್ನನ್ನು ಒಳಗೊಂಡಂಗೆ ಇನ್ನೂ ಸಹ ನಮ್ಮ ಕಮ್ಯುನಿಟಿಯಲ್ಲಿ ಎಲ್ಲ ತಿಳುವಳಿಕೆ ಇರ್ತಕ್ಕಂಥ ಜನ ಎಲ್ಲ ನಮ್ಮ ಸಮುದಾಯದವರು ಎಲ್ಲ ಗ್ರಾಮಗಳಲ್ಲೂ ಇದ್ದಾರೆ. ರಾಜಕೀಯವಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಮೋಸಕ್ಕೆ ವಂಚನೆ ಆಗ್ತಾ ಇರ್ತಕ್ಕಂಥ ಏನಾದರೂ ತಾಲೂಕಿನ ಸಮುದಾಯ ಅಂತ ಒಂದಿದ್ರೆ ಅದು ಅನ್ಟಚಬಿಲಿಟಿ, ಎಸ್ ಸಿ ಅಲ್ಲಿ ಅನ್ಟಚಬಿಲಿಟಿ ಕಮ್ಯುನಿಟಿ ಮಾತ್ರ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ಮೋಸ ವಂಚನೆಗೆ ಒಳಗಾಗುತ್ತಿರುವ ಜನ ಸಮುದಾಯ ಅಂತಕ್ಕಂಥದ್ದು ಯಾವ್ದನ ಇದ್ರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದು ಮಾತ್ರ ನನಗೆ ಇಚ್ಛೆ ಪಡ್ತೀನಿ. ಇದಕ್ಕೆ ಎಲ್ಲರೂ ನಾವು ಜವಾಬ್ದಾರಿ ಸಹ ಅಂತ ಹೇಳ್ತಾ ಇದ್ದೀನಿ. ನಮ್ ನಮ್ಮಲ್ಲೇ ಎಲ್ಲ ಗ್ರಾಮಗಳಲ್ಲೂ ನಾನು ನೋಡ್ತಾ ಇದ್ದೀನಿ, ಗ್ರಾಮ ಪಂಚಾಯತಿ ಕೆಲಸ ಮಾಡ್ತಾ ಇರೋದ್ರಿಂದ ನೋಡ್ತಾ ಇದ್ದೀನಿ. ಯಾವ ಕಾಲೋನಿ ಹೋದ್ರು ಕೂಡ ನಮ್ ನಮ್ಮಲ್ಲೇ ನಮ್ಮರೇ ಒಬ್ರ ಮೇಲೆ ಒಬ್ರು ತೆವಳೋದು, ಅವಮಾನಗೊಳಿಸೋದು, ಅನುಮಾನಗೊಳಿಸೋದು, ಅವಹೇಳನ ಮಾಡೋದು, ಒಬ್ರ ಬಗ್ಗೆ ಎತ್ತಿ ಕರೆದು ಅವನ್ನ ಈ ಗ್ರಾಮಗಳಲ್ಲಿ ನಮ್ಮ ಕಾಲೋನಿಗಳಲ್ಲಿ ಅವನ್ನ ನಮ್ಮ ಹಂತದಲ್ಲೇನೆ ನಮ್ಮ ಊರುಗಳಲ್ಲೇನೆ ನಾವು ಪರಿಹಾರ ಕಂಡುಕೊಳ್ಬೇಕು. ಎಕ್ಸಾಂಪಲ್ ಇವತ್ತು ಅದಕ್ಕೆ ಸಾಕ್ಷಿ ಅಂದ್ರೆ ಇದೇ ಚಿನ್ನಮನಹಳ್ಳಿ ಅಂತ ಹೇಳ್ತೀನಿ. ಎರಡ್ ಮೂರು ವರ್ಷಗಳ ಹಿಂದೆ ಇನ್ನೊಂದು ಅಂಬೇಡ್ಕರ್ ಜಯಂತಿ ಮಾಡ್ಬೇಕಾದ್ರೆ ನಿಮ್ ನಿಮ್ಮಲ್ಲೇ ಕೆಲವು ಗೊಂದಲಗಳಿದ್ರು. ಅದೇ ಚಿನ್ನಮನಹಳ್ಳಿಯಲ್ಲಿ ಇವತ್ತು ಇಂತಹ ಸುಂದರ ಕಾರ್ಯಕ್ರಮವನ್ನು ನೀಡ್ತಾ ಇದ್ದೀರಾ. ಇದನ್ನೇ ನಾನು ಹೇಳ್ತಾ ಇರೋದು, ನಮ್ ನಮ್ಮಲ್ಲಿ ಗ್ರಾಮಗಳಲ್ಲಿ ನಾವೇ ಪರಿಹಾರ ಕಂಡುಕೊಳ್ಬೇಕು, ಯಾರು ಬರೋದಿಲ್ಲ. ಹಂಗೆ ನಾವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಆಸೆಗಳಿಗೆ, ಸಣ್ಣ ಪುಟ್ಟ ಆಮಿಷಗಳಿಗೆ ಒಳಗಾಗಿ ನಾವು ನಮ್ಮ ಜೀವನವನ್ನ, ನಮ್ಮ ಒಂದು ಇದನ್ನ ಹಾಳು ಮಾಡ್ಕೊಂತ ಇದೀವಿ. ದಯವಿಟ್ಟು ಇದನ್ನ ಆಗ್ಬಾರ್ದು. ಇದನ್ನ ನಾವು ನನ್ನನ್ನು ಒಳಗೊಂಡಂತೆ ಎಲ್ಲ ಊರುಗಳಲ್ಲೂ ನನಗೆ ಆಗ್ಲೇ ಹೇಳ್ದೆ, ಬುದ್ಧಿಜೀವಿಗಳಿದ್ದೀರಾ, ಸಂಘಟನೆಯರಿದ್ದೀರಾ, ಹೋರಾಟಗಾರರಿದ್ದೀರಾ, ಎಲ್ಲರೂ ಇದ್ದೀರಾ. ಅದು ನಮ್ಮ ನಮ್ಮ ಗ್ರಾಮಗಳಲ್ಲಿ ನಾವೇ ಅದನ್ನ ಪರಿಹಾರ ಕಂಡುಕೊಂಡ್ರೆ ಬಹಳ ಉತ್ತಮ. ಅವಾಗ ನಾವು ಈ ಬಹು ಸಂಖ್ಯೆಯಲ್ಲಿ ಏನಿದ್ದೀವಿ ನಮ್ಮ ತಾಲೂಕಲ್ಲೇ ಆಗ್ಲಿ, ನಾನು ಹೇಳ್ದಂಗೆ ತುಮ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಗಳಲ್ಲಿ ನೀವು ಅಧಿಕಾರಗಳನ್ನು ಹಿಡಿದಾಗ ನೀವು ಅಂದುಕೊಳ್ಳಿರ್ತಕ್ಕಂತಹ ಒಂದು ಧ್ಯೇಯ ದ್ವೇಷಗಳನ್ನ, ಗುರಿಗಳನ್ನ ನಿಮ್ಮ ಮುಖಾಂತರ ನಿಮ್ಮ ಸಮಾಜಕ್ಕೆ ತಲುಪಿಸ್ಬೋದು ಅಂತ ಹೇಳಿ ನನ್ನೊಂದು ಕಿವಿ ಮಾತು. ಅದೇ ರೀತಿಯಲ್ಲಿ ನಾನು ಶೈಕ್ಷಣಿಕ ವಿಚಾರಕ್ಕೆ ಬಂದಾಗ ಈಗಾಗಲೇ ಉದೂರು ಶಿವಣ್ಣರವರು ಮತ್ತೆ ನಾನು ಶಿಕ್ಷಣಕ್ಕೋಸ್ಕರ ಏನ್ ಹೇಳ್ತೀನಿ ಅಂದ್ರೆ ಒಂದು ಎಕ್ಸಾಂಪಲ್.
ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರೆ, ಗ್ರಾಮದ ಎಲ್ಲ ಅಗ್ರ ಅಣ್ಣ ತಮ್ಮಂದಿರು, ಮಾಧ್ಯಮದ ಸ್ನೇಹಿತರೆ, ಭೀಮಾ ಬಾಯ್ಸ್ನ ಮುಖ್ಯ ಕಾರ್ಯಕರ್ತ ಬಂಧುಗಳೇ, ಬಹಳಷ್ಟು ಜನ ಸುದೀರ್ಘವಾಗಿ ಅಂಬೇಡ್ಕರ್ ಅವರ ಆಶಯಗಳನ್ನ ಅಚ್ಚುಕಟ್ಟಾಗಿ ಈಗಾಗಲೇ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದಾರೆ. ಬಿಡಪ್ಪ, ಆಮೇಲೆ ಕೊಡೋಣ, ಬಿಡು. ಇಲ್ಲಿ ಬಿಡುವ ಬಹಳ ಸಮಯದಿಂದ ಇಲ್ಲಿ ಕಾಯ್ತಾ ಇದ್ದೀರಾ. ಒಂದು ಶಿಸ್ತಿನ ಸಿಪಾಯಿಗಳಾಗಿ ಈ ಕಾರ್ಯಕ್ರಮನ ತಾವೆಲ್ಲರೂ ಕೂಡ ಆಯೋಜನೆ ಮಾಡಿದ್ದೀರಾ. ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಚಿನ್ನಮ್ಮನಹಳ್ಳಿಯ ಭೀಮಾ ಬಾಯ್ಸ್ನ ಎಲ್ಲ ಯುವಕ ಹೆಣ್ಣು ಮಕ್ಕಳು ಕೂಡ ಸೇರಿ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಸರಳವಾಗಿದ್ರು ಕೂಡ ಸುಂದರವಾಗಿ ಯಶಸ್ವಿಯಾಗಿ ತಾವು ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದೀರಾ. ಅದಕ್ಕೆ ನಾನು ನಿಮ್ಮೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.